ಚುನಾವಣಾ ಆಯೋಗ ಇದ್ದಕ್ಕಿದ್ದಂತೆ ತನ್ನ ನಿಲುವು ಬದಲಿಸಿಕೊಂಡಿದ್ಯಾ? ವಿಪಕ್ಷಗಳ ಮುಂದೆ ಮಣಿಯೋದು ಅದಕ್ಕೆ ಅನಿವಾರ್ಯವಾಗಿದೆಯಾ? ಮುಖ್ಯ ಚುನಾವಣಾ ಆಯುಕ್ತರು Rahul Gandhi ಅವರ ಜೊತೆ ಮಾತುಕತೆ ನಡೆಸಲಿದ್ದಾರಾ? ಚುನಾವಣಾ ಆಯೋಗ ಇತ್ತೀಚಿನ ವರ್ಷಗಳಲ್ಲಿ ವಿಪಕ್ಷಗಳ ಪ್ರಶ್ನೆಗಳಿಗೆ, ಅನುಮಾನಗಳಿಗೆ ಉತ್ತರಿಸಿದ್ದೇ ಕಡಿಮೆ. ಏನೋ ಕೇಳಿದ್ರೆ ಏನೋ ಹೇಳಿ ಜಾರ್ಕೊಳ್ಳೋದನ್ನು ಕೂಡ ಅದು ಈಚೆಗೆ ರೂಢಿಸಿಕೊಂಡಿತ್ತು. ಆಯೋಗದ ಬಗ್ಗೆ ಪ್ರಶ್ನೆಗಳು ಎದ್ದಾಗ್ಲೆಲ್ಲ ಮಾಜಿ ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಕೆಲಸಕ್ಕೆ ಬಾರದ ಕವಿತೆಗಳನ್ನ ವಾಚಿಸಿ ತಮ್ಮ ಬೆನ್ನು ತಾವೇ ತಟ್ಕೊಳ್ತಿದ್ರು. ಈಗಿನ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ತಮ್ಮ ಮೊದಲ ಪತ್ರಿಕಾಗೋಷ್ಠಿಯಲ್ಲಿ ಏನೇನೋ ಅಸಂಬದ್ಧ ಉತ್ತರ ಕೊಟ್ಟು ಎಡವಟ್ಟು ಮಾಡಿಕೊಂಡಿದ್ರು. ಆದ್ರೆ ಈಗ ಇದ್ದಕ್ಕಿದ್ದಂತೆ ಏನೋ ಬದಲಾವಣೆಯಾಗಿದೆ. ವಿರೋಧ ಪಕ್ಷದ ಪ್ರಶ್ನೆಗಳನ್ನ ನಿರ್ಲಕ್ಷ್ಯ ಮಾಡೋದ್ರಿಂದ ತೊಂದರೆ ಉಂಟಾಗಬಹುದು ಅಂತ ಆಯೋಗ ಈಗ ಭಯ ಪಡ್ತಿರುವ ಹಾಗೆ ಕಾಣಿಸ್ತಿದೆ. ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಪ್ರಕಾರ Rahul Gandhi ಅವರ ಎರಡನೇ ಪತ್ರಿಕಾಗೋಷ್ಠಿಯ ನಂತರ ಪ್ರಮುಖ ಬದಲಾವಣೆ ಕಡೆ ಮುಖ ಮಾಡಿದೆ. ಬದಲಾವಣೆಗೆ ಒಡ್ಡಿಕೊಳ್ಳೋದು ಅನಿವಾರ್ಯ ಅಂತ ಅದಕ್ಕೆ ಅನ್ನಿಸಿದೆ. ಚುನಾವಣಾ ಆಯೋಗ ಇನ್ನು ರಾಜಕೀಯ ಪಕ್ಷಗಳಿಗೆ ಕರೆ ಮಾಡಿ ಅವುಗಳ ಸಲಹೆಗಳನ್ನ ಕೇಳುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಹಿಂದೆ ವಿರೋಧ ಪಕ್ಷಗಳು ಚುನಾವಣಾ ಆಯೋಗವನ್ನ ಭೇಟಿ ಮಾಡೋಕ್ ಹೋದಾಗ ಅವನ್ನ ಆಯೋಗ ಕೆಟ್ಟದಾಗಿ ನಡೆಸಿಕೊಂಡಿತ್ತು. ಆದ್ರೆ ಈಗ ಆಯೋಗ ತೀವ್ರ ಒತ್ತಡ ಎದುರಿಸಿದಂತೆ ಕಾಣ್ತಿದೆ. ಈ ಸುದ್ದಿಯ ಪ್ರಕಾರ ಮುಂಬರುವ ರಾಷ್ಟ್ರವ್ಯಾಪಿ SIR ಕುರಿತು ಚುನಾವಣಾ ಆಯೋಗ ಆ ರಾಜ್ಯದ ರಾಜಕೀಯ ಪಕ್ಷಗಳೊಂದಿಗೆ ಸಭೆ ನಡೆಸಬಹುದು ಮತ್ತು ಒಮ್ಮತ ಮೂಡಿದ ನಂತರವೇ ನಿರ್ಧಾರವನ್ನ ತೆಗೆದುಕೊಳ್ಳಬಹುದು. ಇದು ನಿಜವೇ ಆದಲ್ಲಿ ಬಹಳ ದೊಡ್ಡ ಬೆಳವಣಿಗೆ ಆಗಲಿದೆ. ಬಿಹಾರದಲ್ಲಿನ SIR ಬಗ್ಗೆ ವಿಪಕ್ಷಗಳು ತೀವ್ರ ತಕರಾರು ತೆಗೆದಿದ್ವು. ಯಾರನ್ನ ಕೇಳಿ ನಿರ್ಧಾರವನ್ನ ತೆಗೆದುಕೊಂಡಿದ್ದೀರಿ ಅಂತ ಕೇಳಿದ್ವು. ಪತ್ರಿಕಾ ಪ್ರಕಟಣೆ ಹೊರಡಿಸಿದ ಮರುದಿನದಿಂದಲೇ SIR ಪ್ರಕ್ರಿಯೆ ಶುರು ಮಾಡಲಾಗಿತ್ತು. ಬಡವರ ಬಳಿ ಇರದೇ ಇರುವಂತಹ ದಾಖಲೆಗಳನ್ನ ಪುರಾವೆಯಾಗಿ ಕೇಳಲಾಯಿತು. ಬಡ ಮತದಾರರ ಬಳಿ ಇರುವ ಆಧಾರ್ ಕಾರ್ಡ್, ವೋಟರ್ ಐಡಿ ಮತ್ತು ರೇಷನ್ ಕಾರ್ಡ್ ಅನ್ನ ಅಮಾನ್ಯ ಅಂತ ಹೇಳಲಾಯಿತು. ಇದೆಲ್ಲದರ ಬಳಿಕ ಈಗ ದೇಶಾದ್ಯಂತ SIR ನಡೆಸುವಾಗ ಎಲ್ಲ ರಾಜಕೀಯ ಪಕ್ಷಗಳೊಂದಿಗೆ ಮುಂಚಿತವಾಗಿ ಸಮಾಲೋಚನೆ ನಡೆಸಬೇಕು ಅನ್ನೋ ನಿಲುವಿಗೆ ಆಯೋಗ ಬಂದಿರುವಂತೆ ಕಾಣ್ತಿದೆ. ಬಿಹಾರದಲ್ಲಿನ SIR ವಿಷಯವಾಗಿನೂ ಆಯೋಗ ಸ್ವಲ್ಪ ಮಣಿದಂತೆ ಕಂಡಿದೆ. ಹೆಸರು ಡಿಲೀಟ್ ಆಗಿದ್ರೆ ಅದರ ಬಗ್ಗೆ ದೂರು ಕೊಡೋಕೆ ಈ ತಿಂಗಳ ಮೂವತ್ತರ ಗಡುವು ಕೊಡಲಾಗಿದೆ. ಹೆಸರು ತಪ್ಪಾಗಿ ಅಳಿಸಲ್ಪಟ್ಟಿದ್ರೆ ಅಂಥವರು ಅರ್ಜಿಯನ್ನ ಮತ್ತೆ ಸಲ್ಲಿಸಬಹುದು. ಇದರ ನಂತರ ಬಿಹಾರದಲ್ಲಿ ಅಂತಿಮ ಕರಡು ಸಿದ್ಧವಾಗಲಿದೆ. ಆದರೆ ಈ ಸರ್ಕಾರ ಬಿಹಾರದ ಮೂಲಕ ದೇಶದ ಮೇಲೆ ಎನ್ಆರ್ಸಿಯನ್ನ ಬಲವಂತವಾಗಿ ಹೇರೋಕೆ ಬಯಸ್ತಿದೆ ಅನ್ನೋದು ಸ್ಪಷ್ಟವಾಗ್ತಿದೆ. ಜನರಿಂದ ವಿಳಾಸ ಪುರಾವೆಯನ್ನ ಆಯೋಗ ಹೇಗೆ ಕೇಳುತ್ತೆ ಅಂತ ವಿರೋಧ ಪಕ್ಷ ಆಕ್ಷೇಪಿಸಿತ್ತು. ಜನಸಂಖ್ಯೆಯ ಶೇಕಡ ಎರಡರಷ್ಟು ಜನ ಕೂಡ ಪಾಸ್ಪೋರ್ಟ್ ಪಡೆಯೋಕೆ ಸಾಧ್ಯವಾಗದ ಬಿಹಾರದಲ್ಲಿ ಪಾಸ್ಪೋರ್ಟ್ ಮತ್ತಿತರ ಪ್ರಮಾಣ ಪತ್ರಗಳನ್ನ ಕಡ್ಡಾಯಗೊಳಿಸಿದ್ದರ ಬಗ್ಗೆ ಮತ್ತು ಆಧಾರ್ ಕಾರ್ಡ್ ಅಮಾನ್ಯ ಎಂದಿದ್ದಕ್ಕೆ ವಿಪಕ್ಷಗಳು ಟೀಕಿಸಿದ್ವು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ನೀಡಲಾದ ಮತದಾರರ ಗುರುತಿನ ಚೀಟಿಗಳನ್ನ ಅಮಾನ್ಯಗೊಳಿಸಿದ್ದರ ಬಗ್ಗೆನೂ ಅವು ಆಕ್ಷೇಪಿಸಿದ್ವು. ಇದೆಲ್ಲದರ ನಂತರ ಆಯೋಗದ ನಿಲುವಿನಲ್ಲಿ ಈಗಿನ ಸುದ್ದಿಯ ಪ್ರಕಾರ ಬದಲಾವಣೆ ಕಾಣತೊಡಗಿದೆ. ರಾಜಕೀಯ ಪಕ್ಷಗಳೊಂದಿಗೆ ಚರ್ಚಿಸುವ ನಿಲುವಿಗೆ ಆಯೋಗ ಬಂದಿದೆ ಅನ್ನೋ ಮಾಹಿತಿಗಳಿವೆ. ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟ್ನಲ್ಲಿ ತೀವ್ರ ಮುಜುಗರಕ್ಕೊಳಗಾಗಿದೆ ಅನ್ನೋದನ್ನ ಗಮನಿಸಬೇಕು. ತಿಂಗಳುಗಳ ವಿಚಾರಣೆಯ ನಂತರ ಸುಪ್ರೀಂ ಕೋರ್ಟ್ ಆಧಾರನ್ನ ದಾಖಲೆಯಾಗಿ ಪರಿಗಣಿಸೋಕೆ ಕೇಳಿದಾಗ ಆಯೋಗ ಒಪ್ಕೊಳ್ಬೇಕಾಯಿತು. ಆಧಾರ್ ಕಾರ್ಡ್ ಅನ್ನ ಸ್ವೀಕರಿಸಿದ ನಂತರ SIR ಎಲ್ಲ ಅರ್ಥ ಕಳೆದುಕೊಂಡಿರೋದು ಸ್ಪಷ್ಟವಾಗಿದೆ.
ಯಾಕಂದ್ರೆ ಆಧಾರ್ ಕಾರ್ಡ್ಗಳನ್ನ ಈಗಾಗಲೇ ಬಿಹಾರದಲ್ಲಿ ಮತದಾರರ ಗುರುತಿನ ಚೀಟಿಗಳಿಗೆ ಲಿಂಕ್ ಮಾಡಲಾಗಿದೆ. ಇದಲ್ಲದೆ ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟ್ನಲ್ಲಿ ದೇಶದ ನಾಗರಿಕರಲ್ಲದ ಜನರಿಗೆ ಮತ ಚಲಾಯಿಸೋಕೆ ನಾವು ಅವಕಾಶ ನೀಡಲಾಗೋದಿಲ್ಲ ಅಂತ ಹೇಳಿತ್ತು. ಆ ಸಮಯದಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ದೇಶದಲ್ಲಿ ಪೌರತ್ವ ನಿರ್ಧರಿಸೋದು ನಿಮ್ಮ ಕೆಲಸ ಅಲ್ಲ, ಅದು ಗೃಹ ಸಚಿವಾಲಯದ ಕೆಲಸ ಅಂತ ಸ್ಪಷ್ಟವಾಗಿ ಹೇಳಿದ್ರು. ನಂತರ ಈ ವಿಷಯ ಇತ್ಯರ್ಥವಾಯಿತು. ಚುನಾವಣಾ ಆಯೋಗ ತನ್ನ ಮೊದಲ ಕರಡಿನಿಂದ ಅಳಿಸಲಾದ ಅರವತ್ತೈದು ಲಕ್ಷ ಹೆಸರುಗಳಲ್ಲಿ ಎಷ್ಟು ಜನ ಬಾಂಗ್ಲಾದೇಶಿಯರು, ನೇಪಾಳಿಗಳು ಮತ್ತು ಮ್ಯಾನ್ಮಾರ್ನವರು ಇದ್ದಾರೆ ಅನ್ನೋದನ್ನ ಇನ್ನೂ ಬಹಿರಂಗಪಡಿಸಿಲ್ಲ. ಅಳಿಸಲಾದ ಅರವತ್ತೈದು ಲಕ್ಷ ಹೆಸರುಗಳಲ್ಲಿ ಅನೇಕರು ಬಡವರು ಮತ್ತು ಹಿಂದುಳಿದ ಜಾತಿಯವರಿದ್ರು. ಅವರಲ್ಲಿ ಕೆಲವರನ್ನ ಯೋಗೇಂದ್ರ ಯಾದವ್ ಸುಪ್ರೀಂ ಕೋರ್ಟ್ಗೆ ಕರೆತಂದ್ರು. ಈ ಅರವತ್ತೈದು ಲಕ್ಷ ಜನರ ಪಟ್ಟಿಯಲ್ಲಿ ಸತ್ತವರು ಎನ್ನಲಾದವರು ಜೀವಂತವಾಗಿ ಕಂಡು ಬಂದಿದ್ದಾರೆ. ಪ್ರಮುಖ ಸುದ್ದಿವಾಹಿನಿಗಳಿಂದ ಹಿಡಿದು ಯೂಟ್ಯೂಬ್ಗಳವರೆಗೆ ಎಲ್ಲರೂ ಬೀದಿಗಿಳಿದು ಈ SIR ದೋಷಪೂರಿತವಾಗಿದೆ ಅಂತ ಹೇಳಿರೋದು ಗಮನಿಸಬೇಕಾದ ಸಂಗತಿ. Rahul Gandhi ಚುನಾವಣಾ ಆಯೋಗದ ಮೇಲೆ ದಾಳಿ ಮುಂದುವರಿಸಿದ್ದಾರೆ. ತಮ್ಮ ವಿರುದ್ಧ ಏನೇ ಟೀಕೆಗಳು ಬಂದರೂ Rahul Gandhi ತಮ್ಮ ವಾಗ್ದಾಳಿಯನ್ನ ಮುಂದುವರಿಸಿದ್ರು. ಇದರ ಪರಿಣಾಮ ಈಗ ಚುನಾವಣಾ ಆಯೋಗ ಮಹತ್ವದ ಕ್ರಮ ಕೈಗೊಂಡಿದೆ. ಮತದಾರರನ್ನ ಅಳಿಸಲು, ಮತದಾರರನ್ನ ಸೇರಿಸಲು ಅಥವಾ ವಿಳಾಸವನ್ನ ಬದಲಾಯಿಸಲು ಬಯಸಿದ್ರೆ ಈ ಸೈನ್ ಅಗತ್ಯವಿದೆ ಅಂತ ಹೇಳಿದೆ. ಎರಡನೇದಾಗಿ, ಚುನಾವಣಾ ಆಯೋಗ ಇಲ್ಲಿಯವರೆಗೆ ಲಭ್ಯವಿಲ್ಲದ ಆಧಾರ್ ಒಟಿಪಿಯನ್ನ ಒಂದು ಪ್ರಕ್ರಿಯೆಯನ್ನಾಗಿ ಮಾಡಿದೆ. ವಿರೋಧ ಪಕ್ಷದ ಧ್ವನಿಯನ್ನ ಇನ್ನು ಮುಂದೆ ನಿರ್ಲಕ್ಷಿಸಲಾಗೋದಿಲ್ಲ ಅಂತ ಚುನಾವಣಾ ಆಯೋಗಕ್ಕೆ ಮನವರಿಕೆ ಆಗಿರೋದನ್ನು ಇದು ಸೂಚಿಸುತ್ತೆ. ಯಾಕಂದ್ರೆ ವಿರೋಧ ಪಕ್ಷದ ಧ್ವನಿ ವಿದೇಶಿ ಧ್ವನಿಯಲ್ಲ. ಹಾಗೇನೆ ಚುನಾವಣೆಗಳು ನಡೆದಾಗ ದೇಶ ಸರ್ಕಾರವನ್ನ ಮಾತ್ರ ಆಯ್ಕೆ ಮಾಡೋದಿಲ್ಲ, ಅದು ವಿರೋಧ ಪಕ್ಷವನ್ನು ಆಯ್ಕೆ ಮಾಡುತ್ತೆ. ಅಧಿಕಾರದಲ್ಲಿರುವ ಈ ಸರ್ಕಾರ ಶೇಕಡ ನಲವತ್ತರಷ್ಟು ಮತಗಳನ್ನ ಪಡೆದುಕೊಂಡಿದೆ ಅನ್ನೋದು ನಿಜ. ಆದರೆ ವಿರೋಧ ಪಕ್ಷದ ಒಟ್ಟು ಮತ ಪಾಲು ಶೇಕಡ ಅರವತ್ತರಷ್ಟು ಅನ್ನೋದು ಕೂಡ ನಿಜ. ಆದ್ರಿಂದ Rahul Gandhi ಆ ಅರವತ್ತು ಶೇಕಡ ಮತಗಳ ನಾಯಕ. Rahul Gandhi ಅವರ ಮಾತುಗಳನ್ನ ನಿರ್ಲಕ್ಷ್ಯ ಮಾಡಿದ್ರೆ, ಅವುಗಳನ್ನ ತಳ್ಳಿ ಹಾಕಿದ್ರೆ ಆಯೋಗದ ವಿಶ್ವಾಸಾರ್ಹತೆ ಕಡಿಮೆಯಾಗದೆ ಇರೋದಿಲ್ಲ. ಅಲ್ಲದೆ ಭವಿಷ್ಯದಲ್ಲಿ ಅದು ಕೆಲಸ ಮಾಡೋದು ಕಷ್ಟಕರವಾಗತ್ತೆ. ಚುನಾವಣಾ ಆಯೋಗದ ಈ ಕ್ರಮ ಮತಗಳ್ಳತನ ವಿರುದ್ಧದ ರಾಹುಲ್ ಅಭಿಯಾನದ ನಂತರದ ದೊಡ್ಡ ಬೆಳವಣಿಗೆ ಆಗಿದೆ. Rahul Gandhi ಅವರೊಂದಿಗೆ ಟಿಎಂಸಿ, ಎಎಪಿ, ಸಮಾಜವಾದಿ ಪಕ್ಷ, ಡಿಎಂಕೆ ಸೇರಿದಂತೆ ತಮಿಳುನಾಡಿನ ಎಲ್ಲ ವಿರೋಧ ಪಕ್ಷಗಳು ದನಿಗೂಡಿಸಿದ್ವು. ಚುನಾವಣಾ ಆಯೋಗ ವಿರೋಧ ಪಕ್ಷಗಳಿಗೆ ಶರಣಾಗಬೇಕಾಯಿತು. ಆದರೆ ಆಯೋಗ ವಿಪಕ್ಷಗಳ ಸಲಹೆ ಕೇಳಿದ್ರೆ ಅದು ತೋರಿಕೆಗಾಗಿನಾ ಅಥವಾ ನಿಜವಾಗಿಯೂ ಪರಿಗಣಿಸೋದಕ್ಕಾಗಿನಾ ಅನ್ನೋದನ್ನ ನೋಡಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.